ನಾಲ್ಕೈದು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ ಸರ್. ಎಕ್ಸ್ಪೆಂಡಿಚರ್ ಕಡಿಮೆ ಆಗುತ್ತೆ, ಉತ್ತಮ ಇಳುವರಿ ತಗೋಬಹುದು.
ರೈತರಿಗೆ ಒಳ್ಳೆ ಉಪಯೋಗ ಇದೆ ನೋಡಿ ಸರ್.
ನಾವು Marscareindia Private Limited ಕಂಪ್ನಿಯಿಂದ ಬಂದಿದ್ದೀವಿ. ರಾಯಚೂರು ಡಿಸ್ಟಿಕ್, ದೇವದುರ್ಗ ತಾಲೂಕು, ಕೋಣಚಪ್ಪಳಿ ಗ್ರಾಮದಲ್ಲಿ ಬಂದಿದ್ದೀವಿ. ಇಲ್ಲಿ ನಮ್ಮ ರೈತರಾದಂಥ ಶರಣಗೌಡ ಸರ್ ಅವರು ನಮ್ಮ ಕಂಪ್ನಿಯ ಎಲ್ಲ ಪ್ರಾಡಕ್ಟ್ಗಳನ್ನ ಉಪಯೋಗಿಸಿರುತ್ತಾರೆ. ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಅಂತ ಹೇಳಿ ತಿಳ್ಕೊಳ್ಳೋಕೆ ನಮ್ಮ ಸರ್ ಹತ್ರ ಒಂದೆರಡು ಮಾತುಗಳನ್ನ ಕೇಳೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ನಮ್ಮ ಹೆಸರು ಲಕ್ಷ್ಮೀಕಾಂತ್ ಅಂತ ಹೇಳಿ.
ಹೌದು ಸರ್, ಹೌದು.
ಹಾ ಸರ್. ಸರ್ ನಿಮ್ಮ ಹೆಸರು?
ಶರಣಬಸವ ಸರ್.
ಶರಣ್ ಬಸವ,
ಶರಣಬಸವ, ದೇವದುರ್ಗ ತಾಲೂಕು, ಕೋಣಚಪ್ಪಳಿ ಗ್ರಾಮ, Raichur district sir.
ಹಾ sir, Raichur district.
ಹಾಂ ಸರ್.
ಸರ್ ಇವಾಗ ನೀವು ಎಷ್ಟು ವರ್ಷದಿಂದ ಇದು ಲಿಕ್ವಿಡ್ ಫರ್ಟಿಲೈಸರ್ಸ್ ನ ಉಪಯೋಗಿಸ್ತಾ ಇದ್ರಿ ಸರ್?
ಇದೇ ವರ್ಷ ಮಾಡ್ತಿದ್ದೆ ಸರ್.
ಓ, ಇದೇ ವರ್ಷದಿಂದ ಮಾಡ್ತಾ ಇದ್ರಿ ಸರ್.
ಹಾಂ ಹಾಂ ಹಾಂ
ಸರ್ ಇವು ನಮ್ಮ Marscareindia Private Limited ಕಂಪ್ನಿಯಿಂದ ಸರ್ ಅಲ್ಲಿ ಬರ್ತಕ್ಕಂಥ ಲಿಕ್ವಿಡ್ಗಳಲ್ಲಿ ಆ ಎಷ್ಟು ಒಂದ್ ಎಕರೆಗೆ ಎಷ್ಟು ಲೀಟರ್ ಉಪಯೋಗಿಸ್ತಾ ಇದ್ರಿ ಸರ್?
ಹಾಂ ಸರ್. ಹಾಂ, ನಾವು ಹೋದ ಸಲ ಗೊಬ್ಬರ ಫರ್ಟಿಲೈಸರ್ ಜಾಸ್ತಿ ಮಾಡಿದೀವಿ ಸರ್.
ಹಾ ಹಾ
ಸುಮಾರು ಒಂದು ಹತ್ತು ಹನ್ನೊಂದರ ಚೀಲ ತನಕ ಹಾಕ್ತಿದ್ವಿ ರೀ.
ಹಾ ಸರ್.
ಎಕ್ಸ್ಪೆಂಡಿಚರ್ ಖರ್ಚು ಅದೆಲ್ಲ ಜಾಸ್ತಿ ಆಗ್ತಿತ್ತು ಸರ್.
ಹಾ ಸರ್.
ಈಗೇನು ಲಿಕ್ವಿಡ್ ಆಗ್ತಾ ಇರೋದ್ರಿಂದ ಕಡಿಮೆ ಆಗ್ತದೆ ರೀ.
ಹಾ ಸರ್.
ಸುಮಾರು ಒಂದು ನಾಲ್ಕೈದು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ ಸರ್.
ಹೌದಾ ಸರ್?
ಹಾಂ ರೀ, ಲಿಕ್ವಿಡ್ ಮೂ ಎರಡೆಲ್ಲ ಮೂರು ಟೈಮ್ ನಾಲ್ಕು ಲೀಟ್ರ್ ಹಾಕಿದ್ವಿ ಸರ್, ಎಕರೆಗೆ ನಾಲ್ಕು ಲೀಟ್ರ್.
ಹೌದಾ ಸರ್?
ಹಾಂ ಸರ್.
ಹಾ ಸರ್, ಹೋದ ವರ್ಷಕ್ಕಿಂತ ಈ ವರ್ಷ ಇಳುವರಿ ಎಲ್ಲ ಚೆನ್ನಾಗಿ ಬರ್ತಾ ಇದೆ ಸರ್?
ಹಾಂ, ಚೆನ್ನಾಗಿ ಬರ್ತದೆ ಸರ್.
ಹಾ ಸರ್, ಖರ್ಚು ಕೂಡ ಕಡಿಮೆ ಆಗಿದೆ.
ಹಾಂ, ಕಡಿಮೆ ಆಗಿದೆ.
ಆ, ಮತ್ತೆ ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಭೂಮಿ ಕೂಡ ಚೆನ್ನಾಗಿರುತ್ತೆ, ಫಲವತ್ತತೆ ಇರುತ್ತೆ.
ಫಲವತ್ತತೆ ಇರ್ತದೆ ಸರ್.
ಮತ್ತೆ ರೋಗಗಳು ಹೆಂಗ್ ಅನ್ಸ್ತಾ ಇದಾವೆ ಸರ್ ನಿಮ್ಗೆ?
ರೋಗಗಳು ಕಡಿಮೆ ಇದೆ ಸರ್.
ಕಡಿಮೆ ಇದೆ, ಸ್ಪ್ರೇಯಿಂಗ್ ಮಾಡ್ತಕ್ಕಂಥದ್ದೆಲ್ಲ ಕಡಿಮೆ ಆಗಿದೆ ಸರ್.
ಹಾಂ ಹಾಂ, ಕಡಿಮೆ ಆಗಿದೆ ಸರ್.
ಹಾ, ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಇಳುವರಿನೂ ಚೆನ್ನಾಗಿದೆ, ಸ್ಪ್ರೇಯಿಂಗ್ ಕಡಿಮೆ ಆಗಿದೆ, ಮತ್ತೆ ನಿಮ್ಗೆ ಇಳುವ ಇಳುವರಿ ಗುಣಮಟ್ಟನೂ ಜಾಸ್ತಿ ಬಂದಿದೆ ಅಲ್ಲ ಸರ್?
ಜಾಸ್ತಿ ಬಂದಿದೆ ಸರ್. ಹೌದು, ಬಂದಿದೆ ಸರ್, ಬಂದಿದೆ.
ಜಾಸ್ತಿ ಬಂದಿದೆ ಸರ್. ಹಾ ಸರ್, ಮತ್ತೆ ಇನ್ನ ಏನಂದ್ರೆ ಇಲ್ಲಿ ನಿಮ್ ಸುತ್ತಮುತ್ತಲ ಇರ್ತಕ್ಕಂಥ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಇದನ್ನ?
ಇದು ಏ ಸರ್ ಒಳ್ಳೇದು ಸರ್, ಆಗ್ಬೋದು ರೀ. ಎಕ್ಸ್ಪೆಂಡಿಚರ್ ಕಡಿಮೆ ಆಗುತ್ತೆ, ಉತ್ತಮ ಇಳುವರಿ ತಗೋಬೋದು.
ಹಾ ಸರ್.
ಹಾಂ ಸರ್, ಇದೇನು ಬೆನಿಫಿಟ್ ಸರ್ ರೈತರಿಗೆಲ್ಲ ಒಳ್ಳೆ ಇದು ಅದ ಸರ್.
ಹಾ ಹಾ
ಹ್ಞೂ, ಉಪಕಾರಿ ಅದ ರೀ. ಯಾವುದು ತೊಂದರೆ ಭೂಮಿ ಏನು ಇದಾಗಲ್ಲ ರೀ, ಭೂಮಿನೂ ಕೆಡಲ್ಲ ಸರ್.
ಹೌದಾ ಸರ್? ಓಕೆ ಓಕೆ ಸರ್, ಇವಾಗ ನೀವು ಮೊದಲು ಗೊಬ್ಬರ ಹಾಕ್ತಕ್ಕ ಹಾಕ್ತಕ್ಕಂಥ ಸಮಯದಲ್ಲಿ ಅವಾಗ ನಿಮ್ಗೆ ಇಳುವರಿ ಎಷ್ಟು ಬರ್ತಾ ಇತ್ತು ಸರ್?
ಹೌದು ಸರ್. ಸರ್ ನಲವತ್ತರಿಂದ ನಲವತ್ತೆರಡು ಚೀಲ ತನಕ ಬರ್ತೈತೆ ಸರ್.
ಇವಾಗ ನಮ್ದು ಲಿಕ್ವಿಡ್ ಫರ್ಟಿಲೈಸರ್ ಮಾಸ್ ಕಂಪ್ನಿಯ ಫರ್ಟಿಲೈಸರ್ಗಳು ಯೂಸ್ ಮಾಡಿದ ಮೇಲೆ ಹೆಂಗ್ ಎಷ್ಟು ಬರ್ತಾ ಇದೆ ಸರ್?
ಸರ್ ಈಗಿನೂ ಅಷ್ಟೇ ಬರ್ತದೆ ರೀ.
ಅಷ್ಟೇ ಬರ್ತಾ ಇದೆ, ಖರ್ಚು ಕಡಿಮೆ ಆಗ್ತಾ ಇದೆ ಸರ್.
ಹಾಂ, ಖರ್ಚೇನು ಕಡಿಮೆ ಆಗ್ತದೆ ರೀ. ಹಾಂ, ಟ್ರಾನ್ಸ್ಪೋರ್ಟ್ ಚಾರ್ಜು, ಲೇಬರು ಅದು ಇದು ಅಂತೇಳಿ ಗೊಬ್ಬರ ತರ್ತಾ ಇದೀವಲ್ಲ ಸರ್, ಅದರಲ್ಲಿದ್ದ ಇದು ಕಡಿಮೆ ಆಗ್ತದೆ ಸರ್.
ಹಾಂ ಹಾಂ ಓಕೆ ಓಕೆ
ಲಿಕ್ವಿಡ್ ಹಾಕೋದ್ರಿಂದ ಎಕ್ಸ್ಪೆಂಡಿಚರ್ ನಾಲ್ಕೈದು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ ರೀ ಎಕರೆಗೆ.
ಹಾಂ ಓಕೆ, ಸೇಮ್ ಬರ್ತಾ ಇದೆ.
ಇಳುವರಿ ಅಂತೂ ಸೇಮ್ ಬರ್ತಾ ಇದೆ ಸರ್. ಹಾಂ ಸರ್,
ಆಮೇಲೆ ಗೊಬ್ಬರ ಹೋಗ್ತಕ್ಕಂಥ ರೈತರು ಇದು ಕೂಲಿ ಕಾರ್ಮಿಕರ ಖರ್ಚು ಕೂಡ ಕಡಿಮೆ ಬರ್ತದೆ.
ಕಡಿಮೆ ಆಗುತ್ತೆ ಸರ್. ಹೌದು, ಎಲ್ಲ ರೀತಿಲಿಂದ ಕಡಿಮೆ ಆಗುತ್ತೆ ರೀ.
ಹಾಂ
ಒಳ್ಳೆ ಇಳುವರಿ ಬರ್ತದೆ ರೀ, ಸೇಮ್ ಬರ್ತಾ ಇದೆ ಸರ್.
ಹಾಂ
ರೈತರಿಗೆ ಒಳ್ಳೆ ಉಪಯೋಗ ಇದೆ ನೋಡ್ರಿ ಸರ್.
ಉಪಯೋಗ ಇದೆ. ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ
ಹಾಂ ಸರ್.
ಯಾವ್ಯಾವ ರೋಗಗಳು ಕಡಿಮೆ ಆಗಿದಾವೆ ಸರ್?
ಕಡಿಮೆ ಆಗಿದೆ ಸರ್. ಮೊದಲೆಲ್ಲ ಜಾಸ್ತಿ ಕೆಮಿಕಲ್ ಯೂಸ್ ಮಾಡ್ತೀವಿ, ಬೆಂಕಿ ರೋಗ ಸರ್, ಬೆಡ್ಡೆ ಕೊಳೆ ರೋಗ.
ಹಾಂ ಸರ್. Okay sir.
ಹ್ಞೂ ಸರ್, ಇದೆಲ್ಲ ಚೆನ್ನಾಗಿರ್ತದೆ, ಬರ್ತದೆ. ರೋಗ ಜಾಸ್ತಿ ಸರ್, ಎಣ್ಣೆ ಜಾಸ್ತಿ ಹೊಡಿತಿದ್ವಿ ರೀ.
ಹಾಂ ಸರ್. ಹಾಂ ಸರ್.
ಇದು ಲಿಕ್ವಿಡ್ ಹಾಕಲಿದ್ದ ರೋಗ ಎಲ್ಲ ಕಡಿಮೆ ಆಗಿದೆ ರೀ.
ಹಾಂ ಸರ್.
ಒಂದು ಟೈಮಿಲ್ಲ ಎರಡು ಟೈಮಿನಲ್ಲಿ ಲಿಕ್ವಿಡ್ ಸ್ಪ್ರೇ ಮಾಡ್ಕೊಂಡಿದ್ರೆ ಬರ್ತದೆ ಸರ್.
ಹೌದಾ ಸರ್?
ಹಾಂ, ಇಳುವರಿ ಚೆನ್ನಾಗಿ ಬರ್ತದೆ sir.
Okay sir. Sir, Devadurga ತಾಲೂಕಿನಲ್ಲಿ ಇರ್ತಕ್ಕಂಥ ರೈತ ಬಾಂಧವರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಹಾಂ ಸರ್. ಇಲ್ಲ ಸರ್, ಅದು ರೈತರಿಗೆ ಒಳ್ಳೆ ಖರ್ಚು ಕಡಿಮೆ ಆಗುತ್ತೆ ಸರ್. ಮೇನ್ ಮೊದಲೇದಂದ್ರೆ ಖರ್ಚು ನಾಲ್ಕು ಎಕರೆಗೆ ನಾಲ್ಕೈದು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ ರೀ.
ಓಕೆ ಸರ್. ಹಾಂ ಸರ್.
ಎಲ್ಲ ರೈತರು ಉಪಯೋಗ ಉಪಯೋಗ ಮಾಡ್ಕೋಬೇಕು ಸರ್. ಇದೇನು ಒಳ್ಳೇದ ರೀತಿಲಿ ಇದೆ ರೀ, ಏನು ಕೆಡ ಕೆಡ ಪೋಷಣೆ ಏನಿಲ್ಲ ಸರ್. ಭೂಮಿನ ಕೆಡಲ್ರಿ, ಫಲವತ್ತತೆ ಇದೆ ರೀ.
ಓಕೆ ಸರ್. ಹಾಂ sir.
ಹಾಂ, ಎಲ್ಲ ರೈತರು ಉಪಯೋಗ ಮಾಡ್ಬೋದು ಸರ್. ಇದೇನು ಒಳ್ಳೇದರಿಂದ ಇದೆ ನೋಡಿ sir.
Okay sir, thank you.
Okay sir, thank you, ಧನ್ಯವಾದ.
Okay.